ಎಲ್ಲ ಆತ್ಮೀಯ ಸದ್ಭಕ್ತರೇ, ಈಗಾಗಲೇ ಮೈಸೂರು ಜಿಲ್ಲೆಯ KR ನಗರ ತಾಲೂಕು, ಈಗಿನ ಸಾಲಿಗ್ರಾಮ ತಾಲೂಕಿನ ಹರದನಹಳ್ಳಿ ಶ್ರೀಯುತ HN Vijay Kumar ಅವರು ಹಲವಾರು ಕ್ಷೇತ್ರದಲ್ಲಿ ಈಗಾಗಲೇ ತಮ್ಮದೇ ಆದಂತಹ ಸಾಧನೆಯನ್ನು, ಸೇವೆಯನ್ನು ಮಾಡಿ ಎಲ್ಲರಿಗೂ ಪರಿಚಿತರಾಗಿರುವಂಥವರು, ಸರಳ ಸಜ್ಜನಿಕೆಯ ಮೇರೆ ವ್ಯಕ್ತಿತ್ವವನ್ನು ಒಳಗೊಂಡಿರುವಂಥವರು. ನಾವು ಅವರನ್ನು ಭಾಳಷ್ಟು ವರ್ಷಗಳಿಂದ ಹತ್ತಿರದಿಂದ ನೋಡಿದ್ದೇವೆ. ಅವರು ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ, ನಂತರದಲ್ಲಿ ಮೂಡಾ ಅಧ್ಯಕ್ಷರಾಗಿ, ಹೀಗೆ VSNL ಅಧ್ಯಕ್ಷರಾಗಿ ಈಗಾಗಲೇ ಸಾಕಷ್ಟು ಕೆಲಸವನ್ನು ಮಾಡಿ ಎಲ್ಲ ಕ್ಷೇತ್ರದಲ್ಲೂ ಪ್ರಾಮಾಣಿಕತೆಯಿಂದ, ದಕ್ಷತೆಯಿಂದ ಕೆಲಸ ಮಾಡಿದ್ದಾರೆ. ಯಾವುದೇ ರೀತಿಯಾದಂಥ ಕಪ್ಪು ಚುಕ್ಕೆ ಇಲ್ಲದೆ ತಮ್ಮ ಜೀವನದ ಸಾಧನೆಯನ್ನು ಮಾಡ್ತಾ ಮಾಡ್ತಾ ಅವರು ಬೆಳೆದು ಬರ್ತಾ ಇದ್ದಾರೆ. ಕೃಷಿಕರಾಗಿ ಸಾಕಷ್ಟು ಉತ್ತಮವಾದಂಥ ಸಾಧನೆ ಮಾಡಿದ್ದಾರೆ. ತೋಟಗಾರಿಕೆ ಇರ್ಬೋದು, ಅದರ ಜೊತೆಯಲ್ಲಿ ಅಡಿಕೆ ಉದ್ಯಮವನ್ನು ನಡೆಸ್ತಾ ತುಂಬ ಚೆನ್ನಾಗಿ ಆ ಭಾಗದಲ್ಲಿ ಬೆಳೀತಿರುವಂಥ ಒಬ್ಬ ವ್ಯಕ್ತಿ. ಅಂತಹ HN ವಿಜಯರವರು ನಮ್ಮ ಶ್ರೀಮಠಕ್ಕೂ ಸಹ ಅಪಾರ ಸೇವೆಯನ್ನು ಮಾಡಿದ್ದಾರೆ. ನಮ್ಮ ಹಿಂದಿನ ಪೂಜ್ಯ ಗುರುಗಳಿಂದ ಹಿಡಿದು ನಮ್ಮವರಿಗೆ ಎಲ್ಲೇ ಕರೀಲಿ, ಯಾವುದೇ ಕಾರ್ಯಕ್ರಮ ಇರಲಿ, ಎಲ್ಲ ಕಡೆ ಬಂದು ಅವರದೇ ಆದಂತಹ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಹಾಗೆ ಕೊಡುಗೈ ದಾನಿಗಳು, ಯಾರೇ ಬರಲಿ ಕಷ್ಟದಲ್ಲಿದ್ದವರಿಗೆ ತಕ್ಷಣವೇ ಅವರಿಗೆ ಕೆಲಸ ಮಾಡಿ ಜೊತೆಗೆ ಅವ್ರ ಸಹಾಯವನ್ನು ಮಾಡ್ತಾರೆ. ಎಲ್ಲೂ ನಾನು ಮಾಡಿದೆ ಅಂತ ಎಲ್ಲಿಯೂ ಹೇಳ್ಕೊಳ್ಳೋದಿಲ್ಲ. ಎಷ್ಟೋ ಜನ ನೋಡಿದ್ದೇವೆ, ಏನೂ ಮಾಡದೇ ಇದ್ರು ತಾನೇ ಎಷ್ಟೋ ಮಾಡಿದ್ದೇವೆ ಅನ್ನುವಂತಹ ಗರ್ವವನ್ನು ಅಥವಾ ಅಹಂಕಾರವನ್ನು ಪಡೋರು ನೋಡ್ತಾ ಇದ್ದೇವೆ. ಆದರೆ ಇವರು ಮಿತಭಾಷಿಗಳು, ಯಾವುದನ್ನು ಎಲ್ಲಿ ಪ್ರಚಾರ ಬಯಸದೆ ತನ್ನ ಕಾಯಕವೇ ಕೈಲಾಸ ಎನ್ನುವ ರೀತಿಯಿಂದ ಕಾಯಕವನ್ನು ಮಾಡ್ತಾ ಹಾಗೆ ಉತ್ತಮವಾದಂತಹ ಸಾಕಷ್ಟು ಸೇವೆಯನ್ನು ಮಾಡ್ತಾ ಮಾಡ್ತಾ ಈಗಾಗಲೇ ಜನಪರವಾಗಿ ಜನರ ನೋವು ಕಷ್ಟಗಳಿಗೆ ಸ್ಪಂದಿಸ್ತಾ ತಮ್ಮದೇ ಆದಂತಹ ಒಂದು ಅಭಿಮಾನಿಗಳನ್ನು ಒಳಗೊಂಡು ಅನೇಕ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಂತಹ HN ವಿಜಯರವರು ಜುಲೈ 16ರ ತಾರೀಕಿಗೆ 51 ವರ್ಷಗಳಿಗೆ ಅವರು ಕಾಲನ್ನು ಇಡ್ತಾ ಇದ್ದಾರೆ, ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಅವರಿಗೆ ನಾವೆಲ್ಲರೂ ಸೇರಿ ಅವರಿಗೆ ಆಶೀರ್ವಾದವನ್ನು ಮಾಡ್ತಾ ಅವರ ಬದುಕು ಇನ್ನಷ್ಟು ಉತ್ತಮ ಆಗಬೇಕು, ಅವರ ಸಾಧನೆ, ಅವರ ಸೇವೆ ಇನ್ನಷ್ಟು ಜನಪರವಾಗಿ, ಇನ್ನಷ್ಟು ಅವರ ಕೊಡುಗೆ ಸಮಾಜಕ್ಕೆ ಸೇರಬೇಕಾಗ್ತದೆ. ಈಗಾಗಲೇ 10 ಹಲವು ಪ್ರಶಸ್ತಿಗಳಿಗೆ ಅವರಿಗೆ ಬಂದಿದ್ದಾರೆ. ಈಗಾಗಲೇ ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗಳನ್ನು ಒಳಗೊಂಡಂತೆ ಈ ಭಾಗದ ಎಲ್ಲ ಸಂಘ ಸಂಸ್ಥೆಗಳಿಂದ ಅನೇಕ ಪ್ರಶಸ್ತಿಗಳು, ಮನ್ನಣೆಯನ್ನ, ಪುರಸ್ಕಾರವನ್ನ ಪಡೆದುಕೊಂಡಿದ್ದಾರೆ. ಅಂತಹ ಎಚ್ ಎನ್ ವಿಜಯರವರ ಅಭಿಮಾನಿ ಬಳಗ ಈಗ ನಾಳೆ ಜುಲೈ 16ನೇ ತಾರೀಕು ನಾಡಿನ ಅನೇಕ ಮಠಾಧೀಶರನ್ನು ಕರೆದು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿಯವರವ್ರನ್ನ ಜೊತೆಯಲ್ಲಿ ರಾಜಕಾರಣದಲ್ಲಿರ್ಬೋದು, ಬೇರೆ ಬೇರೆ ಕ್ಷೇತ್ರದಲ್ಲಿ ಎಲ್ಲರನ್ನೂ ಆಹ್ವಾನಿಸಿ ಒಂದು ಉತ್ತಮವಾದಂಥ ಕಾರ್ಯಕ್ರಮ ಮಾಡಬೇಕು, ವಿಶೇಷವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಎಲ್ಲ ಪೂಜ್ಯರ ಮಠಾಧೀಶರ ಆಶೀರ್ವಾದವನ್ನು ಪಡಿಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ಮಾಡಿ ಈ ದಿವಸ ನಮ್ಮ ಶ್ರೀಮಠಕ್ಕೂ ಬಂದಿರುವಂಥದ್ದು ನಮಗೆ ತುಂಬ ಸಂತೋಷವನ್ನು ತಂದಿದೆ. ಇಂತಹ ವಿಶೇಷತೆಯನ್ನು ಒಳಗೊಂಡಿರುವಂತಹ ಎಚ್ ಎನ್ ವಿಜಯರವರ ಜೀವನ ಇನ್ನಷ್ಟು ಉಜ್ವಲ ಆಗಲಿ, ಅವರಿಗೆ ಭಗವಂತ ಎಲ್ಲ ರೀತಿಯ ಒಂದು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಮತ್ತಷ್ಟು ಎತ್ತರದ ಸ್ಥಾನಗಳನ್ನು ಅವರಿಗೆ ಕೊಟ್ಟು ಇದೇ ರೀತಿಯಾಗಿ ಬೆಳೆಸುವಂತಾಗಲಿ ಅಂತೇಳಿ ಆಶಿಸಿ, ನಾಳಿನ ಆ ಕಾರ್ಯಕ್ರಮಕ್ಕೆ ಈ ದಿನವೇ ಎಲ್ಲರಿಗೂ ನಾವು ಕರೆಯನ್ನ ಕೊಡ್ತಾ ಎಲ್ಲರೂ ಕಾರ್ಯಕ್ರಮಕ್ಕೆ ಬರ್ರಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೀವು ಸಹ ಎಲ್ಲ ಪೂಜ್ಯರ ಆಶೀರ್ವಾದವನ್ನು ಪಡೆಯುವ ಜೊತೆಯಲ್ಲಿ ಎಚ್ ಎನ್ ವಿಜಯರವರು ಅವರ ಕುಟುಂಬಕ್ಕೆ ಸಂಪೂರ್ಣವಾದ ಆಶೀರ್ವಾದವನ್ನ, ಶುಭ ಹಾರೈಕೆಯನ್ನ ಮಾಡುವ ಜೊತೆಯಲ್ಲಿ ನೀವು ಸಹ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನೀವೆಲ್ಲರೂ ಸಹ ಒಂದು ಭಗವಂತನ ಕೃಪೆಗೆ, ಗುರು ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಎಲ್ಲರೂ ಸಹ ನಾವು ಈ ದಿವಸ ಆಹ್ವಾನಿಸ್ತಾ ಇದ್ದೇವೆ. ಜೈ ಭಗೀರಥ.